ಸಮಾಜೋತ್ಸವಕ್ಕೆ ಹರಿದು ಬಂದ ಜನಸಾಗರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷಗಳು ಪೂರೈಸಿದ ಐತಿಹಾಸಿಕ ಸಂದರ್ಭದ ಅಂಗವಾಗಿ ಹಿಂದೂ ಬಾಂಧವರನ್ನ ಒಗ್ಗೂಡಿಸುವ ಮತ್ತು ಧರ್ಮ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆನೇಕಲ್ ತಾಲೂಕಿನ ಇಂಡ್ಲವಾಡಿ ನಗರದಲ್ಲಿ ಹಿಂದೂ ಸಮಾಜೋತ್ಸವವು ಅತ್ಯಂತ ವೈಭವದಿಂದ ನೆರವೇರಿತು. ಇಂಡ್ಲವಾಡಿ ಮತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾವಿರಾರು ಹಿಂದೂ ಬಾಂಧವರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಇಂಡ್ಲವಾಡಿ ಬಸ್ ನಿಲ್ದಾಣದಿಂದ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದವರೆಗೆ ಹಮ್ಮಿಕೊಳ್ಳಲಾಗಿದ್ದ ಬೃಹತ್ ಶೋಭಾಯಾತ್ರೆಯುದ್ದಕ್ಕೂ ಮೊಳಗಿದ "ಜೈ ಶ್ರೀರಾಮ್" ಘೋಷಣೆಗಳು ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಸಿದ್ದವು. ಶೋಭಾಯಾತ್ರೆಯಲ್ಲಿ ಮಹಿಳೆಯರು ಪೂರ್ಣಕುಂಭ ಕಳಶಗಳನ್ನು ಹೊತ್ತು ಸಾಗಿದ್ದು ವಿಶೇಷವಾಗಿತ್ತು. ಮೆರವಣಿಗೆಯಲ್ಲಿ ವೀರಗಾಸೆ, ಡೊಳ್ಳು ಕುಣಿತದಂತಹ ಜಾನಪದ ಕಲಾ ತಂಡಗಳು, ಹಳ್ಳಿಕಾರ್ ಎತ್ತುಗಳ ಪ್ರದರ್ಶನ ಹಾಗೂ ವಿವಿಧ ದೇವರುಗಳ ಪಲ್ಲಕ್ಕಿಗಳು ಮೆರವಣಿಗೆಗೆ ಸಾಂಸ್ಕೃತಿಕ ಮೆರುಗು ನೀಡಿದವು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಗಳು ವಹಿಸಿ ಆಶೀರ್ವಚನ ನೀಡಿದರು. ದಿಕ್ಸೂಚಿ ಭಾಷಣಕಾರರಾಗಿ ಆಗಮಿಸಿದ್ದ ಶ್ರೀರಾಮ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಅವರು ಹಿಂದೂ ಧರ್ಮದ ರಕ್ಷಣೆ ಮತ್ತು ಏಕತೆಯ ಕುರಿತು ಪ್ರಖರ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಪದಾಧಿಕಾರಿಗಳು, ಪ್ರಮುಖ ಮುಖಂಡರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸಾವಿರಾರು ಸಾರ್ವಜನಿಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದರು.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಈ ಇಂಡ್ಲವಾಡಿಯ ಗ್ರಾಮಸ್ಥರು ಮತ್ತು ಆನೇಕಲ್ ತಾಲೂಕಿನ ಗ್ರಾಮಸ್ಥರು ಹಾಗೂ ನಮ್ಮ ಮುಖ್ಯ ಮುಖಂಡರಂತ ನಮ್ಮ ಏರ ನಾರಾಯಣ ಸ್ವಾಮಿಯವರು, ಅವರ ಸ್ನೇಹಿತರುಗಳು ಹಾಗೂ ಹಿಂದೂ ಸಮಾಜದ ಎಲ್ಲ ಭಗಿನಿ ಬಂಧುಗಳು, ಮಹೋದಯರು, ಈ ಗ್ರಾಮದ ಹಿರಿಯರು ಎಲ್ಲರೂ ಸಹ ಸೇರಿ ಸಂಭ್ರಮದಿಂದ ಸಂತೋಷದಿಂದ ಭಾರತ ಮಾತೆಗೆ ಒಂದಿಷ್ಟು ನಾವು ಸಹ ತನು ಮನ ಧನಗಳನ್ನು ಅರ್ಪಿಸಿ ಈ ಧರ್ಮದ ಉನ್ನತಿಗೆ, ಸನಾತನ ಧರ್ಮದ ಕೀರ್ತಿಗೆ ನಾವು ಪ್ರಯತ್ನ ಪಡೋಣ ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹ ಭಾಗವಹಿಸಿದ್ದೀರಾ. ಹಾಗಾಗಿ ನಿಮ್ಗೆಲ್ರಿಗೂ ಸಹ ಅನಂತ ನಮನಗಳು. ಇನ್ನೇನು ವೇದಿಕೆಗೆ ನಮ್ಮ ಪ್ರಮೋದ್ ಮುತಾಲಿಕ್ ಸರ್ ಸಹ ಬರ್ತಾ ಇದ್ದಾರೆ. ಇವತ್ತು ತುಂಬಾ ಕಾರ್ಯಕ್ರಮಗಳು ನಿಮಗೆ ಗೊತ್ತಿರಂಗೆ ಎಲ್ಲಾ ಕಡೆ ಸಮಾಜ ಸೇವಾ ಕಾರ್ಯಕ್ರಮ ನಡೀತದೆ. ಈಗಾಗಲೇ ನಮ್ಗಿದು ಎರಡನೇ ಕಾರ್ಯಕ್ರಮ, ಇನ್ನೊಂದು ಕಾರ್ಯಕ್ರಮ ಕೆಂಗೇರಿ ದೊಡ್ಡ ಬೆಲೆನಲ್ಲಿದೆ. ಅವರು ನಿಮ್ ತರನೇ ಸಡಗರದಿಂದ ಎಲ್ಲ ಆಚರಿಸ್ಕೊಂಡು ಕಾಯ್ತಾ ಇದ್ದಾರೆ. ಫೋನ್ಗಳ ಮೇಲೆ ಫೋನ್ ಬರ್ತಾ ಇದೆ. ಅದಕ್ಕೆ ನಾನು ನಿಮ್ಮೆಲ್ಲರಲ್ಲೂ ಸಹ ಕ್ಷಮೆಯನ್ನ ಬೇಡಿ ಮೊದಲೇ ಒಂದಿಷ್ಟು ನಿಮ್ ಜೊತೆ ಒಂದಿಷ್ಟು ನನ್ನ ವಿಷಯಗಳನ್ನು ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮೈಕನ್ನು ತೆಗೆದುಕೊಂಡಿದ್ದೇನೆ. ನಿಮ್ ತರನೇ ಅವರು ಸಹ ಕಾರ್ಯಕ್ರಮ ಸುಮಾರು ಒಂದು 470 ಕಡೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಇದೇ ರೀತಿ ಹಿಂದೂ ಸಮಾಜೋತ್ಸವ ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲೂ ಸಹ ನಡೀತಾ ಇದೆ. 100ನೇ ವರ್ಷದ RSSನ ಒಂದು ಸಂಭ್ರಮದ ಕಾರ್ಯಕ್ಕೋಸ್ಕರ ನಮ್ಮ ಇಡೀ ಭಾರತದ ಜನತೆಗಳಿಗೆ ಭಾರತದ ಸಂಸ್ಕೃತಿ, ಭಾರತದ ಒಂದು ಕೀರ್ತಿಯನ್ನ ಪರಿಚಯ ಮಾಡಿಸ್ಲಿಕ್ಕೋಸ್ಕರ, ನಮ್ಮ ಧರ್ಮದ ಉನ್ನತಿಗೆ ಶ್ರಮಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಅದರಲ್ಲಿ ನಾವೆಲ್ಲರೂ ಸಹ ಮಾಡಬೇಕಾಗಿರುವಂತಹ ಅತ್ಯಂತ ಪ್ರಮುಖವಾದಂತಹ ಒಂದೆರಡು ಮೂರು ವಿಷಯಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡೋಣಂತೆ. ನಮ್ಮ ಮಹಿಳೆ ಭಗಿನಿಯರು ಎಲ್ಲರೂ ಸಹ ಕಳಸಗಳನ್ನು ತೆಗೆದುಕೊಂಡು ಬಂದು ಸಂಭ್ರಮದಿಂದ ಬಂದಿದ್ದೀರಾ. ಕಳಸ ತೆಗೆದುಕೊಂಡು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಷ್ಟೇ ಅಲ್ಲ, ನೀವು ಸಹ ಒಂದಿಷ್ಟು, ನಾವು ಓದುವಾಗೆಲ್ಲ ಬರೀ ನಮಗೆ ವಿದೇಶಿಯರು ಪರಕೀಯರು ದಾಳಿ ಮಾಡಿದ್ದು 16 ಸರಿ ದಂಡಯಾತ್ರೆ ಮಾಡ್ದ ಇದ್ರನ್ನೇ ಹೇಳಿದ್ರೆ ಹೊರತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಅಹಲ್ಯಾಬಾಯಿ ಹೋಳ್ಕರ್ ಅವರ ಪರಿಚಯನ ಮಾಡಿಸ್ಲೇ ಇಲ್ಲ ಇತಿಹಾಸದಲ್ಲಿ, ಪುಸ್ತಕದಲ್ಲಿ. ಹಾಗಾಗಿ ನೀವೆಲ್ಲರೂ ಸಹ ಸೌಭಾಗ್ಯವಂತರು. ಈಗ ಅವ್ರದ್ದೆಲ್ಲ ವಿಷಯಗಳು ಬರ್ತಾ ಇದೆ. ಶಿವಾಜಿಯ ಮಗ ಸಂಭಾಜಿರಾವ್ ಅಂತ ಒಬ್ಬ ಇದ್ದಾನೆ, ಅವನು 40 ದಿವಸ ನಮ್ಮ ಧರ್ಮಕ್ಕೋಸ್ಕರ ಇಡೀ ಜೀವಮಾನವನ್ನೇ ಕೊಟ್ಟಿದ್ದಾನೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಈಗ ಇತ್ತೀಚೆಗೆಲ್ಲ ಆ ವಿಷಯಗಳು ಬರ್ತಾ ಇದೆ. ಹಾಗಾಗಿ ದುರದೃಷ್ಟ ಇದು. ಸೊ ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕೃತಿಗೆ ಬೆಲೆಯನ್ನು ಸಿಕ್ಕುವಂಥದ್ದು ಈಗ ಒಂದು ಒಳ್ಳೆಯ ಹೊಸ ಕಳೆ ಕಾಣಿಸ್ತಾ ಇದೆ ಕೆಲವು ವರ್ಷಗಳಿಂದಾಗಿ. ಸೊ ಹಾಗಾಗಿ ನಾವೆಲ್ಲರೂ ಸಹ ಒಂದು ದಿವಸದ ಕಾರ್ಯಕ್ರಮ ಅಲ್ಲ, ಇಡೀ ಜೀವಮಾನ ಪರ್ಯಂತ ನಾವು ಒಂದಿಷ್ಟು ಎಚ್ಚೆತ್ಕೊಳ್ಬೇಕು. ಧರ್ಮಕ್ಕೆ ಈಗಾಗ್ಲೇ ಜ್ಞಾನಿ ಉಂಟಾಗ್ತಾ ಇದೆ, ಆದ್ರೆ ಅದನ್ನ ಯಾರು ನಾಶ ಮಾಡ್ಲಿಕ್ಕಾಗಲ್ಲ. 1000 ವರ್ಷ ಪರಕೀಯರು ನಮ್ಮನ್ನ ಆಳಿ ಏನೇನು ಬೇಕೋ ಲಕ್ಷಾಂತರ ಜನನ ಕತ್ತಿಯ ಕೊನೆಯಿಂದ ನಮ್ಮನ್ನ ಸಾಯಿಸಿದ್ರು ಸಹ ಧರ್ಮ ಮತ್ತೆ ಯಾವಾಗ್ಲೂ ಸಹ ತಲೆ ಎತ್ತಿ ನಿಂತಿದೆ. ಯಾಕಂದ್ರೆ ಆ ಧರ್ಮ ಅನಾದಿ. ಇದು ಶ್ರೀಕೃಷ್ಣ ಪರಮಾತ್ಮ ಹೇಳದಂತೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇಗೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾನೆ. ಎಲ್ಲಿ ಧರ್ಮಕ್ಕೆ ಬಹಳ ತೊಂದರೆ ಉಂಟಾಗುತ್ತೋ, ಅಪಾಯ ಉಂಟಾಗುತ್ತೋ, ಅಧರ್ಮ ಜಾಸ್ತಿ ಆಗುತ್ತೋ.
ಮಾರಮ್ಮ ದೇವಿ ಕಿ, ಗಂಗಮ್ಮ ದೇವಿ ಕಿ, ಕೃಷ್ಣ ದೇವರಾಯ ಕಿ, ಶಿವಾಜಿ ಪ್ರತಾಪ್ ಸಿಂಹ ಕಿ, ರಾಣಾ ಪ್ರತಾಪ್ ಸಿಂಹ ಕಿ, ಬಲೋ ಭಾರತ್ ಮಾತಾ ಕಿ.
ಸುಂದರೇಶ್ವರ ಸಾಕ್ಷಿ ಶಂಕರಿ.
ಅಥವಾ ಹಿಂದೂ ಸಮಾಜಕ್ಕಿರಬಹುದು, ಅದಕ್ಕೆ ತಿಳಿಸಿ ಕೊಡಬೇಕು ಅಂತಾನೆ RSS ಇಡೀ ದೇಶದಲ್ಲಿ 1 ಲಕ್ಷ ಸಭೆಗಳನ್ನ ಮಾಡ್ತಾ ಇದೆ. ನನಗನ್ಸುತ್ತೆ ಈಗಾಗಲೇ ಸುಮಾರು 50,000 ದಾಟ್ ಹೋಗಿರ್ಬೋದು. ಇಲ್ಲಿ ನಿಷ್ಠೆ ಇದೆ, ಶ್ರದ್ಧೆ ಇದೆ, ಪ್ರಾಮಾಣಿಕತೆ ಇದೆ, ತ್ಯಾಗ ಇದೆ, ಬಲಿದಾನ ಇದೆ, ಒಂದು ವಿಚಾರ ಇದೆ. ರಾಜಕೀಯ ವಿಚಾರ ಅಲ್ಲ, ಸ್ವಾರ್ಥದ ವಿಚಾರ ಅಲ್ಲ, ಜಾತಿಯ ವಿಚಾರ ಅಲ್ಲ, ಎಲ್ಲವನ್ನೂ ಮೀರಿ ದೇಶಭಕ್ತಿಯನ್ನ, ಹಿಂದೂ ಸಮಾಜದಲ್ಲಿರುವಂತಹ ಒಡಕನ್ನ ಏಕತೆ ಮಾಡಿ, ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದಗಳನ್ನ ಮರೆತು ನಾನು ಹಿಂದೂ, ನಾವು ಹಿಂದೂ, ನಾವು ಬಂದು, ನಾವು ಒಂದು ಅನ್ನುವಂತ ಭಾವನೆಯನ್ನ, ಶಿಕ್ಷಣವನ್ನ, ಸಂಸ್ಕಾರವನ್ನ ಕೊಡ್ತಾ ಇರುವಂತಹದ್ದೇ RSS ಅಂತ ಅನ್ನೋದು ನೆನಪಿಟ್ಕೊಳ್ಬೇಕು. ಬಂಧುಗಳೇ, ನೀವು ಜಾತೀಯ ಸಂಘಟನೆಗಳನ್ನ ನೋಡಿರ್ಬೋದು. ವ್ಯಾಪಾರಿ ಸಂಘ, ಮಹಿಳಾ ಸಂಘ, ರೈತ ಸಂಘ, ಇನ್ನೆಲ್ಲ ಬೇರೆ ಬೇರೆ ಇದ್ರೆ ಅದಕ್ಕೆ ಏನು ತೊಂದರೆ ಕೊಡಲ್ಲ. ಇವರೆಲ್ಲರನ್ನೂ ಸೇರಿಸಿ ಹಿಂದೂ ಸಂಘಟನೆ ಅಂದ ತಕ್ಷಣನೇ ಕರೆಂಟ್ ತೆಗೆಯೋದು, ಕಿರಿಕಿರಿ ಮಾಡೋದು, ಪರ್ಮಿಷನ್ ತಗೊಳ್ರಿ, ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ. ಸೊಕ್ಕೆನ ಮೈಯಾಗ ಸೊಕ್ಕ. ಈ ದೇಶವನ್ನು ಉಳಿಸೋಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ, ಸ್ವಾರ್ಥಕ್ಕಲ್ಲ. ಇನ್ನು ಎರಡೇ ಎರಡು ನಿಮಿಷ ಕರೆಂಟ್ ಬರ್ದೇ ಇದ್ರೆ ನಾನೇ ಅನೌನ್ಸ್ ಮಾಡಿದ್ದೆ, ನಡ್ರಿ ಹೋಗೋಣ, ಎಸ್ಕಾಂ ಅಥವಾ KEB office ಹೋಗಿ ನುಗ್ಗೋಣ ನಡ್ರಿ ಅಂತ ಹೇಳಾವಿದ್ದೆ ನಾನು. ಯಾಕೆ ಸೊಕ್ಕ ಗೊತ್ತಿದೆ ಇಲ್ಲ? ಈ ಕಾರ್ಯಕ್ರಮ ಇದ್ದಿದ್ದು ಗೊತ್ತಿದೆ ಇಲ್ಲ? ಎಕ್ಸ್ಟ್ರಾ ಲೈಟ್ ಕೊಡಬೇಕು, ಪವರ್ ಕೊಡಬೇಕು ಬಿಟ್ಟು ನಾಟಕ ಮಾಡ್ತೀರಿ, ಇದು ನಡೆಯಂಗಿಲ್ಲ. ಇಂಥ ಬಹಳ ಎದುರಿಸಿದೀವಿ ನಾವು. ಅದಕ್ಕೆ 100ನೇ ವರ್ಷ ನಿರಂತರವಾಗಿ 100 ವರ್ಷ ಕೆಲಸ ಮಾಡ್ತಾ ಬಂದಿದ್ದೀವಿ. ಹಿಂದೂ ಸಮಾಜದಲ್ಲಿ ಒಂದು ತಾಕತ್, ಶಕ್ತಿ, ಶೌರ್ಯ, ಧೈರ್ಯವನ್ನು ಮೂಡಿಸಿದಂತಹ RSS ನ ಸಂಸ್ಕಾರ ಪಡೆದಂತಹ ಕಾರ್ಯಕರ್ತರು ನಾವು. ಬಂಧುಗಳೇ, ಇನ್ನೂ ಬಹಳಷ್ಟು ಕೆಲಸ ಮಾಡಬೇಕಾಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಗಿದ್ದು ಇನ್ನೂ ಬ್ರಿಟಿಷರು ಇದ್ರು, ಇನ್ನೂ ಕ್ರಿಶ್ಚಿಯನ್ರ ಆಡಳಿತ ಇತ್ತು. ಬ್ರಿಟಿಷರು ಅಂತಂದ್ರೆ ಕ್ರಿಶ್ಚಿಯನ್ರ ಆಡಳಿತ ಇನ್ನೂ ಇತ್ತು, ಇನ್ನೂ ಇದ್ರು ಅವರು. ಭಾರತೀಯರ ಗುಲಾಮರಿದ್ದೀವಿ ನಾವು. ಅಂತ ಸಮಯದಲ್ಲಿ ಒಬ್ಬ ವ್ಯಕ್ತಿ, ಡಾಕ್ಟರ್ ಪದವಿ ಪಡೆದಂತ ಒಬ್ಬ ವ್ಯಕ್ತಿಗನಿಸ್ತು, ಇವತ್ತಿಲ್ಲ ನಾಳೆ ನಮಗೆ ಸ್ವಾತಂತ್ರ್ಯ ಸಿಗತ್ತೆ, ಆದ್ರೆ ಈ ಸ್ವಾತಂತ್ರ್ಯ ಸಿಕ್ಕಿದ ನಂತರವೂ ಹಿಂದೂ ಸಮಾಜ, ಹಿಂದೂಗಳು, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಉಳಿಬೇಕಾದ್ರೆ ನಾನು ಈಗಲೇ ಒಂದು ಸಂಘಟನೆ ಕಟ್ಟಬೇಕು. ಕಾರಣ ಏನು? 1000 ವರ್ಷ ನಾವು ಗುಲಾಮರಿದ್ದೀವಿ. 800 ವರ್ಷ ಮೊಘಲರು ಮುಸ್ಲಿಮರಿಂದ ಆಡಳಿತ ದಾಳಿ ಮಾಡಿ ಸಂಘರ್ಷದ ಆ ದಿನಗಳು 800 ವರ್ಷ. 200 ವರ್ಷ ಕ್ರಿಶ್ಚಿಯನ್ರ ರೂಪದಲ್ಲಿ ಈ ಬ್ರಿಟಿಷರು ಬಂದ್ರು. ಸೊ ಹೀಗೆ 1000 ವರ್ಷ ಗುಲಾಮಗಿರಿಯ ಆ ಛಾಯೆ, ಅಧ್ಯಯನ, ಚಿಂತನ, ಮಂಥನ ಮಾಡಿದಂತ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವ್ರು ಹೇಳಿದ್ರು, ಮತ್ತೆ ನಾವು ಗುಲಾಮರಾಗಬಾರ್ದು, ಮತ್ತೆ ಬೇರೆಯವರ ಕೈಯಲ್ಲಿ ಈ ದೇಶ ಸಿಕ್ಕಾಕೊಳ್ಬಾರ್ದು, ಮುಸ್ಲಿಮರ ಕೈಯಲ್ಲಿ, ಕ್ರಿಶ್ಚಿಯನ್ರ ಕೈಯಲ್ಲಿ, ಕಮ್ಯುನಿಸ್ಟರ ಕೈಯಲ್ಲಿ ಹಿಂದೂ ಸಮಾಜ ಒದ್ದಾಡಬಾರ್ದು, ಹಿಂದೂ ಸಮಾಜದ ಈ ದೇಶ ತಲೆ ಎತ್ತಿ ನಿಲ್ಲುವ ಹಾಗಿರಬೇಕು. ಅದಕ್ಕೆ 1925ರಲ್ಲಿ ವಿಜಯದಶಮಿ ದಿನ ಒಂದು 4-5 ಜನ ಹುಡುಗರು ಕರ್ಕೊಂಡು ಇವತ್ತಿನಿಂದ RSS ಪ್ರಾರಂಭ ಅಂತ ಹೇಳಿದಂತ ಅವತ್ತಿಂದು ಇವತ್ತು 100 ವರ್ಷ ಆಯ್ತ್ರಿ.
ಇಂಡ್ಲವಾಡಿ ನಗರ, ವಣಕನಹಳ್ಳಿ ಮತ್ತು ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಎರಡೂ ಸೇರಿ ಇಂಡ್ಲವಾಡಿ ನಗರದಲ್ಲಿ ಇವತ್ತು ಹೆಣ್ಣು ಮಕ್ಕಳ ಒಂದು ಶೋಭಾಯಾತ್ರೆಯಲ್ಲಿ ಕುಂಭ ಎಲ್ಲ ತಲೆ ಮೇಲೆ ಹೊತ್ತು ಶೋಭಾಯಾತ್ರೆಯನ್ನು ಮಾಡ್ತಾ, ಮತ್ತು ಗೋವುಗಳನ್ನು ಆ ಒಂದು ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯೊಂದಿಗೆ ಇವತ್ತೇನು ಆನೇಕಲ್ ತಾಲೂಕು ಇಂಡ್ಲವಾಡಿ ನಗರದಲ್ಲಿ ಈ ಒಂದು RSS ಕಾರ್ಯಕ್ರಮ 100 ವರ್ಷ ತುಂಬಿರೋದಕ್ಕೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಎರಡೂ ಪಂಚಾಯಿತಿ ಜನ ಸೇರಿ ಇಂಡ್ಲವಾಡಿ ನಗರದಲ್ಲಿ, ಇಂಡ್ಲವಾಡಿ ಗ್ರಾಮದಲ್ಲಿ ಭಾಳ ವಿಜೃಂಭಣೆಯಿಂದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಹಿಂದೂ ಸನಾತನ ಧರ್ಮದ ಶಕ್ತಿಯನ್ನು ತುಂಬಲಿಕ್ಕೆ ಪ್ರಮೋದ್ ಮುತಾಲಿ ಅವರು, ಪ್ರಮೋದ್ ಮುತಾಲಿಕ್ ಜಿಯವರು ಮತ್ತು ಸಂತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಎಲ್ಲ ಬಂಧು ಭಗಿನಿಯರು ಆಗಮಿಸಿ ನಮ್ಮ ಈ ಭಾಗದ ಆನೇಕಲ್ ಕ್ಷೇತ್ರದ ಶಾಸಕರಾಗಿ, ಮಾಜಿ ಸಚಿವರಾಗಿ, ಕೇಂದ್ರದ ಮಾಜಿ ಸಚಿವರಾಗಿ ಇದ್ದಂಥ ಡಾಕ್ಟರ್ ಎ ನಾರಾಯಣ ಸ್ವಾಮಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಎಲ್ಲ ಭಾಜಪದ ಮುಖಂಡರು, RSS ಸಂಘದ ಎಲ್ಲ ಸೇವಕರು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ ಕಾರ್ಯಕರ್ತರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಏನು ಆ ಒಂದು ಅಕ್ಕ ತಂಗಿಯರು ಒಂದು ಶೋಭಾಯಾತ್ರೆಯಲ್ಲಿ ಆ ಕುಂಭಮೇಳದೊಂದಿಗೆ ಬಂದರು, ಅದು ಬಹಳ ಚೆನ್ನಾಗಿತ್ತು. ಹಾಗಾಗಿ ಇವತ್ತು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಾಜೂಕಾಗಿ ಈ ವೇದಿಕೆ ಕಾರ್ಯಕ್ರಮ ಮತ್ತು ಮುಂಭಾಗದ ಎಲ್ಲ ಆ ಜನ ಕುಳಿತು ವೀಕ್ಷಣೆ ಮಾಡಿ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ರಿಗೂ ನಾನು ಉತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದೇ ರೀತಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಇವತ್ತು ಅಂತಲ್ಲ, ಏನು 100 ವರ್ಷ ಈ ಒಂದು RSS ಸಂಘದ ನಿಮಿತ್ತ ಅನೇಕರು ಜನ ಆ ಸಂಘದಲ್ಲಿ ಸೇವೆ ಮಾಡಿದವರು ಎಷ್ಟೋ ಜನ ಮರಣ ಹೊಂದಿದ್ದಾರೆ. ಅದೇ ರೀತಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಭಗವಂತ ಶಕ್ತಿಯನ್ನು ಕೊಡಲಿ. ಎಲ್ಲ ಕಾರ್ಯಕರ್ತರು ಸೇರಿ ಈ ಹಿಂದೂ ಸಮಾಜೋತ್ಸವವನ್ನು ಯುವ ನಾಯಕರು ಮುಂದೆ ಬೆಳೆಸಬೇಕಾಗ್ತದೆ. ಈ ದೇಶವನ್ನು ಕಟ್ಟಲಿಕ್ಕೆ, ಸಮಾಜವನ್ನು ಉಳಿಸ್ಲಿಕ್ಕೆ ಯುವ ನಾಯಕರು ಬೇಕಾಗ್ತದೆ. ಈ ಸಂಘದ ಮುಖೇನ ಈ ಒಂದು ಹಿಂದೂ ಸಮಾಜೋತ್ಸವವನ್ನು ಭಾಜಪದ ಕಾರ್ಯಕರ್ತರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಅವರಿಗೆಲ್ಲ ನಾನು ಧನ್ಯವಾದಗಳು ಮತ್ತು ಉತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಹೇಳ್ತಾ, ಮತ್ತೆ ಇಲ್ಲಿ ಆಗಮಿಸಿದ್ದಂಥ ನಮ್ಮ ಮಾಧ್ಯಮ ಮಿತ್ರರು ಈ ಸಮಾಜಕ್ಕೆ ಅವ್ರ ಮುಖಾಂತರ ಈ ವಿಚಾರವನ್ನ ತಿಳಿಸ್ತಾರೆ. ಅವ್ರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅವ್ರಿಗೂ ಸಹ ಉತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ಆಗಮಿಸಿದ್ದಂಥ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಮತ್ತೊಮ್ಮೆ ಅವರಿಗೆ ಭಗವಂತ ಎಲ್ಲ ಆಯಸ್ ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಬಹಳ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೊಮ್ಮೆ ನಮ್ಮ ಹಿಂದೂ ಸಮಾಜದ ಇಂಥ ಕಾರ್ಯಕ್ರಮಗಳು ಪದೇ ಪದೇ ನಡೀಲಿ, ಈ ದೇಶ ಉಳೀಲಿ, ಸಮಾಜ ಕಟ್ಲಿ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ವಿರಾಮ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಬಲೋ ಭಾರತ್ ಮಾತಾ ಕಿ.
ರಾಷ್ಟ್ರದಲ್ಲಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಾವು ಹಿಂದೂಗಳನ್ನು ಕಾಪಾಡಬೇಕು ಅಂತೇಳಿ ರಾಷ್ಟ್ರದ ಸ್ವಯಂ ಸೇವಕ ಸಂಘ ಪ್ರಯತ್ನ ಮಾಡಿ 100 ವರ್ಷ ಕಳೆದಿರೋದ್ರಿಂದ ಇಡೀ ದೇಶದಲ್ಲಿ, ರಾಜ್ಯದಲ್ಲೂ, ಮೂಲೆ ಮೂಲೆಗಳಲ್ಲೂ, ಪಂಚಾಯತಿಗಳಲ್ಲೂ ಸಂಘ ಸಂಸ್ಥೆಗಳಿಂದ ಒಂದು ಕಾರ್ಯಕ್ರಮವನ್ನು ಜೋಡಿಸ್ಬೇಕಂತೇಳಿ ಚಾಲನೆ ಕೊಟ್ಟಾಗ ಆನೇಕಲ್ ತಾಲೂಕು, ಆನೇಕಲ್ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಮತ್ತು ವಣಕನಹಳ್ಳಿ ಪಂಚಾಯಿತಿ ಎರಡೂ ನಗರ ಇಂಡ್ಲವಾಡಿ ನಗರ ಆಗಿರೋದ್ರಿಂದ ಪ್ರಮುಖವಾಗಿ ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲೊಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಆದೇಶ ಮಾಡಿದಾಗ ಇಂಡ್ಲವಾಡಿ ಗ್ರಾಮದಲ್ಲಿ ನಾವು ಪ್ರಯತ್ನ ಮಾಡಿದ್ರಿ. ಒಟ್ಟಾರೆ ಎರಡೂ ಪಂಚಾಯಿತಿಗಳು ಕೂಡಿಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಇದಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ, ಉತ್ಸಾಹ ನೀಡೋದಕ್ಕೆ, ಯುವಕರಲ್ಲಿ ಒಂದು ಜ್ಞಾನ ಮೂಡಿಸೋದಕ್ಕೆ ಆಗಮಿಸಿದಂಥ ಪ್ರಮೋದ್ ಜಿ ಮುತಾಲಿಕ್ ಅವರು, ಹಾಗೆಯೇ ನಮ್ಮ ಈ ಕ್ಷೇತ್ರದ ಒಂದು ಡಾಕ್ಟರ್ ಎ ನಾರಾಯಣ ಸ್ವಾಮಿ ಅವರು MLA ಆಗಿ, ಮಿನಿಸ್ಟರ್ ಆಗಿ, ಮತ್ತು MP ಆಗಿ, ಸೆಂಟ್ರಲ್ ಮಿನಿಸ್ಟರ್ ಆಗಿ ಅವರು ಸಹ ಪ್ರಯತ್ನ ಮಾಡಿ ಎಲ್ಲ ಕಾರ್ಯಕ್ರಮ ಜೋಡಿಸ್ಕೊಂಡಿದ್ದಾರೆ. ಹಾಗೇನೆ ಉಳ್ವಳ್ಳಿ ಶ್ರೀನಿವಾಸ್ ಅವರು ಕೂಡ ಸಹ ಆಗಮಿಸಿದ್ರು. ಅವ್ರಿಗೂ ಒಟ್ಟಾರೆ ಎರಡೂ ಗ್ರಾಮ ಪಂಚಾಯಿತಿಯ ಹಿಂದೂ ಕಾರ್ಯಕರ್ತರಿಗೂ, ಇಡೀ ತಾಲೂಕಿನ ಎಲ್ಲ ಹಿಂದೂಗಳಿಗೂ, ಇಲ್ಲಿ ಬಂದಿದ್ದಂತಹ ಎಲ್ಲರಿಗೂ ವಂದನೆ ಮಾಡ್ತಾ, ಹಾಗೆಯೇ ಮಾಧ್ಯಮದವ್ರಿಗೂ ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಿಂದೂ ಜಾಗೃತಿಯನ್ನು ಮೂಡಿಸೋದಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಾ, ತಮಗೂ ವಂದನೆಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮತ್ತು ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಎರಡೂ ಗ್ರಾಮ ಪಂಚಾಯಿತಿಗಳ ಸಹಯೋಗದೊಂದಿಗೆ ಹಿಂದೂ ಸಮಾಜೋತ್ಸವ ಅನ್ನುವ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಇಂಡ್ಲವಾಡಿ ಗ್ರಾಮದಲ್ಲಿ ಆಚರಿಸಲಾಯಿತು. ಈ ಸನಾತನ ಧರ್ಮದ ಉಳಿವಿಗಾಗಿ ಮತ್ತು ಹಿಂದೂ ಧರ್ಮವನ್ನು ಕಾಪಾಡಲಿಕ್ಕೆ ಮತ್ತು ಜಾಗೃತಿ ಮೂಡಿಸಲಿಕ್ಕೆ ಎಲ್ಲರೂ ಸೇರಿ ಇಡೀ ಎರಡೂ ಗ್ರಾಮಗಳು ಸೇರಿ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ವಿಶೇಷವಾಗಿ ಇಂಡ್ಲವಾಡಿ ಗ್ರಾಮಸ್ಥರ ಆಯೋಜಕರಿಗೆ ಧನ್ಯವಾದಗಳು ತಿಳಿಸ್ತಾರೆ. ಅದೇ ರೀತಿ ವಣಕನಹಳ್ಳಿ ಗ್ರಾಮಸ್ಥರು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಮತ್ತು ಇತರೆ ಕಾರ್ಯಕರ್ತರು ಎಲ್ಲ ಬಂದು ನಮಗೆಲ್ಲ ಸಹಕಾರ ಕೊಟ್ಟು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮುಗಿಸ್ಕೊಟ್ಟಿರೋದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾರೆ.
ಇಂಡ್ಲವಾಡಿ ಗ್ರಾಮ ಪಂಚಾಯತಿ ಮತ್ತು ವಣಕನಹಳ್ಳಿ ಗ್ರಾಮ ಪಂಚಾಯತಿಯ ಸಹಯೋಗದೊಂದಿಗೆ ಇವತ್ತಿನ ದಿವಸ ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಇದುವರೆಗೂ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ಇಂಡ್ಲವಾಡಿ ಗ್ರಾಮ ಪಂಚಾಯತಿಯ ಎಲ್ಲ ಸಜ್ಜನ ಹಿಂದೂ ಬಾಂಧವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದಂಥ ವಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ 10 ಗ್ರಾಮಗಳ ನಾಗರಿಕ ಬಂಧುಗಳಿಗೆ ಮತ್ತು ಹಿಂದೂ ಬಾಂಧವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಇವತ್ತಿನ ಸಂದರ್ಭ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಿತ್ತು. ಇಡೀ ಭಾರತ ದೇಶದ ಇತಿಹಾಸವನ್ನ ಪ್ರಮೋದ್ ಮುತಾಲಿಕ್ರವರು ನಮಗೆಲ್ಲರಿಗೂ ಮನಮುಟ್ಟುವಂತೆ ತಿಳಿಸಿಕೊಟ್ರು. ಈ ಒಂದು ಕಾರ್ಯಕ್ರಮದ ತನು ಮನ ಧನವನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ ಎಲ್ಲ ಹಿಂದೂ ಬಾಂಧವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.